ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ Lucky lasya creationsಗೆ ಸ್ವಾಗತ. ತುಂಬ ದಿನಗಳ ನಂತರ ನನ್ನ ತಲೆಯಲ್ಲಿ ಹೊಸ ಯೋಚನೆ ಒಂದು ಬಂದಿದೆ, ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ಇರುವಂಥ ಜಾಗಗಳಿಗೆ ಹೋಗಿ ವಿಡಿಯೋನ ಮಾಡೋಣ ಅಂತ. ಸೊ ಮೊದಲನೇದಾಗಿ ನಾನು ಸೆಲೆಕ್ಟ್ ಮಾಡಿಕೊಂಡಿದ್ದು ಯಲಹಂಕದಲ್ಲಿರುವಂಥ ಪಾಲನ ಪಾಲನಹಳ್ಳಿ ಅಂತ ಒಂದು ಊರಿದೆ. ಆ ಊರಿಗೆ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಸಿಗುವಂಥ ಒಂದು ನಿಗೂಢತೆ ಮತ್ತು ಭಯಾನಕತೆಯನ್ನು ಒಳಗೊಂಡಿರುವಂಥ ಒಂದು ಮನೆ. ಆ ಮನೆ ನಿಮಗೆ ಇವಾಗ ಏನು ನೋಡ್ತಿದ್ದೀರಾ ಅದೇ ಮನೆ. ಆ ಮನೆ ಮುಂದೆ ಒಂದು ಕಾರ್ ಇದೆ. ಆ ಕಾರಿನ ರಹಸ್ಯಗಳ ಸಂಗತಿಯನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಅಂದರೆ ನನ್ನ ಸ್ನೇಹಿತರೊಬ್ಬರು ಈ ಒಂದು ಮನೆ ಮತ್ತು ಈ ಕಾರಿನ ಬಗ್ಗೆ ಇರುವಂಥ ಸಂಗತಿಗಳನ್ನು ವ್ಯಕ್ತಪಡಿಸಿದಾಗ ನನಗನ್ಸಿದ್ದು, ನಾನು ಹೋಗಿ ನನ್ನ ಮೊದಲನೆಯ ಪ್ರಯತ್ನ ನಾನು ಯಾವುದು ಗೋಸ್ಟ್ ಹಂಟಿಂಗ್ ಮಾಡಬೇಕು ಅಂತಿದ್ದೀನಿ. ಸೊ ಆ ಗೋಸ್ಟ್ ಹಂಟಿಂಗ್ಗೆ ಇದು ಒಳ್ಳೆ ಸೂಕ್ತವಾದ ಜಾಗ ಅಂತ ನಾನು ಇಲ್ಲಿಗೆ ಬಂದೆ ವೀಕ್ಷಕರೇ. ಬಂದಾಗ ವಿಡಿಯೋ ಮಾಡೋಕ್ಕೆ ನಾನು ಪರ್ಮಿಷನ್ ಕೇಳಬೇಕಾಯ್ತು. ಅಲ್ಲಿರುವಂಥ ಸೆಕ್ಯೂರಿಟಿ ಸಿಬ್ಬಂದಿ ನಮಗೆ ಅಲೋ ಮಾಡಲಿಲ್ಲ. ಸೊ ಸುಮಾರು ಹೊತ್ತು ಇದನ್ನು ಹೊರಗಡೆಯಿಂದನೇ ಶೂಟ್ ಮಾಡಿದ್ವಿ. ಅಲ್ಲಿ ನಿಂತಿರುವಂಥ ಕಾರು ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಹಿಂದಿನ ಕಾರು. ಆ ಕಾರಿನ ರಹಸ್ಯ ಏನಂದರೆ ಅದು ಅದಷ್ಟಕ್ಕದೇ ಶಿಫ್ಟ್ ಆಗುತ್ತೆ ಅಂತೆ ನನ್ನ ಸ್ನೇಹಿತರು ನನಗೆ ಹೇಳಿದ್ದಾರೆ. ಅವರು ಸುಮಾರು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿರುವಂಥ ಈ ಜಾಗ. ಸೊ ಆ ಕಾರು ಅದಷ್ಟಕ್ಕದೇ ಜಾಗವನ್ನು ಬದಲಾಗಿಸ್ ಬದಲಾಯಿಸ್ ಬದಲಾಯಿಸುತ್ತಂತೆ. ಸೊ ನೋಡಿದಾಗ ನನಗೂ ಹಾಗೆ ಅನ್ನಿಸ್ತು. ಆ ಜಾಗ ತುಂಬ ಇಂಟ್ರೆಸ್ಟಿಂಗ್ ಹಾಗೂ ನಿಗೂಢತೆಯನ್ನು ಒಳಗೊಂಡಿದೆ. ಆ ಮನೆಯ ಬಾಗಿಲನ್ನು ಬಾಗಿಲನ್ನು ಓಪನ್ ಮಾಡಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಾಯಿತು. ಇದರ ಮಾಲೀಕರು ಹೊರ ದೇಶದಲ್ಲಿರ್ತಾರೆ, ಅವಾಗವಾಗ ಮಾತ್ರ ಬಂದು ಹೋಗ್ತಾರೆ. ಬಟ್ ಇದನ್ನು ಓಪನ್ ಮಾಡಿದ್ದು ತುಂಬ ವಿರಳ. ಸೊ ಈ ಮನೆ ಏನು ನೋಡ್ತಿದ್ದಾರೆ, ಈ ಕಾಂಪೌಂಡೆಲ್ಲ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಇದು ಎಷ್ಟು ಹಳೆಯದು ಅಂತ. ತುಂಬ ಹಳೆಯ ಕಾಂಪೌಂಡು, ತುಂಬ ಹಳೆಯ ಮನೆ. ಸೊ ಇದನ್ನು ಅಲ್ಲಿರುವಂಥ ಸೆಕ್ಯೂರಿಟಿ ಹೇಳಿರೋ ಪ್ರಕಾರ ಇದು ನೆಕ್ಸ್ಟ್ ಮಂತ್ ಅಥವಾ ಮುಂದಿನ ಬರುವ ದಿನಗಳಲ್ಲಿ ಇದನ್ನು ಡೆಮಾಲಿಷ್ ಮಾಡಲಾಗುತ್ತದೆ ಅಂತ. ಸೊ ಅಷ್ಟರ ಒಳಗಡೆ ನಾನು ಇದನ್ನು ಒಂದು ಪರ್ಮಿಷನ್ ಮೂಲಕ ಒಂದು ವಿಡಿಯೋನ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ವೀಕ್ಷಕರೇ ಮುಂದಿನ ದಿನಗಳಲ್ಲಿ. ಸೊ ಈ ಜಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀವು ನೋಡ್ತಿದ್ರೆ ನಿಮಗೆ ಗೊತ್ತಾಗುತ್ತು ಆ ಮನೆ, ಆ ಮನೆಯ ಸಂಗತಿಗಳನ್ನು, ಇನ್ನೂ ಇಂಟ್ರೆಸ್ಟಿಂಗ್ ಇರುವಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಸಂಗತಿಗಳನ್ನು ಅವ್ರ ಬಾಯಿಂದನೇ ಕೇಳಬೇಕು. ಸೊ ಅಲ್ಲಿ ನಾನು ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ಇದೆಯಾ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ನಾವು ಇನ್ನೂ ಇನ್ವೆಸ್ಟಿಗೇಟ್ ಮಾಡಿಲ್ಲ, ಹೊರಗಡೆಯಿಂದನೇ ಶೂಟ್ ಮಾಡಿದ್ದು. ಬಟ್ ಆ ಮನೆಯನ್ನು ನೋಡ್ತಾ ಇದ್ದರೆ ನಮಗೆ ಅನ್ನಿಸ್ತಿತ್ತು ಇದು ತುಂಬ ನಿಗೂಢತೆಯನ್ನು ಒಳಗೊಂಡಿದೆ ಅಂತ. ಸೊ ಈಗೇನು ನೋಡ್ತಿದ್ದೀರಾ ಅಲ್ಲಿರುವಂಥ ಹಳೆಯ ಕಾರು ಅದು ಆದಷ್ಟಕ್ಕದೇ ಶಿಫ್ಟ್ ಆಗುತ್ತೆ ಆ ಕಡೆಯಿಂದ ಈ ಕಡೆ ಅಂತ ಹೇಳ್ತಾರೆ ಜನ, ಅಲ್ಲಿರುವಂಥ ಲೋಕಲೈಸ್ ಹೇಳ್ತಾರೆ. ಸೊ ಅಲ್ಲಿರುವಂಥ ಸೆಕ್ಯೂರಿಟೀಸು ಇಲ್ಲಿ ಯಾವುದೇ ರೀತಿ ಆ್ಯಕ್ಟಿವಿಟೀಸ್ ನಾವು ಬಂದಾಗಿಂದ ನಡೆದಿಲ್ಲ ಸರ್ ಅಂತ ಹೇಳಿದ್ರು. ಬಟ್ ಅದೆಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಈ ಮನೆಯನ್ನು ನೀವು ಯಾವಾಗಲಾದ್ರೂ ಪಾಲನಹಳ್ಳಿ ಕಡೆ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲೇ ಕಾಣಿಸುತ್ತೆ, ತುಂಬ ಭಯಾನಕವಾಗಿ ಅನಿಸುತ್ತೆ. ಅಲ್ಲಿ ಆ ರೋಡಲ್ಲಿ ಒಂದು ಲೈಟಿಂಗ್ಸ್ ಕೂಡ ಇಲ್ಲ.
ಸೊ ಈ ಮನೆ ಮುಂದೆ ಇರುವಂಥ ಏನು ಲೈಟಿಂಗ್ಸ್ ಅದಷ್ಟೇ ಅಲ್ಲಿ ಬೆಳಕು. ಸೊ ಅಲ್ಲೇನು ನೋಡ್ತಿದ್ದೀರ, ಈ ಸೆಕ್ಯೂರಿಟಿ ಗೇಟ್ ಮುಂದೆ ಹೊಗೆ ಹಾಕಿದ್ದಾರೆ. ಸೊ ಎಲ್ಲವೂ ನೋಡ್ತಿದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ನನಗೆ ಅನ್ನಿಸ್ತು. ಅನ್ಫಾರ್ಚುನೇಟ್ಲಿ ನನಗೆ ವೀಡಿಯೋ ಮಾಡೋಕ್ಕೆ ಅಲ್ಲಿರುವಂಥ ಸೆಕ್ಯೂರಿಟಿ ಸಿಬ್ಬಂದಿ ಅಲೌ ಮಾಡಲಿಲ್ಲ. ಬಟ್ ಈ ಬಿಲ್ಡಿಂಗು, ಈ ಕಟ್ಟಡ ತುಂಬ ಹಳೆಯದು. ಸೊ ಇಲ್ಲಿರುವಂಥ ಏನಾದರೂ ಇಂಟ್ರೆಸ್ಟಿಂಗ್ ಸಂಗತಿಗಳು ಇದಾವ ಅಂತ ನಾನು ಇನ್ನೂ ಸರ್ಚ್ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ನಾನು ಇದನ್ನು ನಿಮ್ಮ ಈ ವಿಡಿಯೋ ಮೂಲಕ ನಿಮಗೆ ಈ ಜಾಗದ ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಇದು ಈ ಸ ಈ ಈ ಜಾಗ ಸಂಬಂಧಪಟ್ಟಿದ್ದು ಈ ಹೊರದೇಶದಲ್ಲಿರುವಂಥ ಒಬ್ಬ ಮಾಲೀಕರಿಗೆ. ಸೊ ಅವರು ಅವಾಗವಾಗ ಬರ್ತಾರೆ. ಸ್ಥಳೀಕರು ಹೇಳೋ ಪ್ರಕಾರ ಅಲ್ಲಿರುವಂಥ ಕಾರು ನಿಂತಲ್ಲೇ ನಿಂತು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳೇ ಆಗೋಯ್ತು ಸರ್. ಅಲ್ಲಿಂದ ಇನ್ನೂ ಯಾರೂ ಆ ಕಾರನ್ನು ಎತ್ತಿಲ್ಲ. ಬಟ್ ಅವಾಗವಾಗ ಸಮ್ ಬೇರೆ ಬೇರೆ ಥರ ಶಬ್ದಗಳು ಕೇಳಿಸ್ತದೆ. ಆ ಕಾರಿನ ಒಂದು ಮೂಮೆಂಟ್ನ ನಾವು ನೋಡಿದ್ದೀವಿ ಅಂತಾರೆ. ಅದೆಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ನೋಡದೆ ನಾವು ಹೇಳೋಕ್ಕಾಗಲ್ಲ. ಬಟ್ ನಾವು ಹೊರಗಡೆಯಿಂದ ನೋಡಿದಾಗ ನಮಗೆ ಈ ಜಾಗದ ಬಗ್ಗೆ ಏನೋ ಒಂಥರ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಸೊ ಮುಂದಿನ ದಿನಗಳಲ್ಲಿ ನಾನು ಇದ್ರ ಬಗ್ಗೆ ವೀಡಿಯೋವನ್ನು ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ವೀಕ್ಷಕರೇ, ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ಗೋಸ್ಟ್ ಹಂಟಿಂಗು ಅಥವಾ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ನಡೆಯುವಂಥ ಜಾಗಗಳು ಕಂಡು ಬಂದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ವಿಡಿಯೋ ಮೂಲಕ ಅದನ್ನು ವೀಕ್ಷಕರಿಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೀನಿ. ಇದು ನನ್ನ ಮೊದಲನೇ ಪ್ರಯತ್ನ, ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಮೊದಲನೇ ಪ್ರಯತ್ನ ಆಗಿರೋದ್ರಿಂದ ನನಗೂ ಸ್ವಲ್ಪ ಭಯ ಅನ್ನಿಸ್ತು ಇನಿಷಿಯಲಿ. ಬಟ್ ಒಳಗಡೆ ಹೋದ್ ಹೋಗಿದ್ರೆ ಚೆನ್ನಾಗಿರೋದು. ಅನ್ಫಾರ್ಚುನೇಟ್ಲಿ ಅವ್ರು ನನಗೆ ಬಿಡಲಿಲ್ಲ. ಸೊ ಇದೇ ರೀತಿ ನಮ್ಮ ವೀಡಿಯೋಗಳನ್ನು ಸಪೋರ್ಟ್ ಮಾಡಿ ವೀಕ್ಷಕರೇ. ನಮ್ಮ ಚಾನಲ್ನ ಯಾರ್ಯಾರಿಗೂ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವಂಥ ವೀಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಟೇಕ್ ಕೇರ್. ಜೈ ಹಿಂದ್, ಜೈ ಕರ್ನಾಟಕ.
आउट ऑफ कंट्री का है।
ये वाला
हम्म।
हाँ, ये इधर के कंट्री का ही है, वो पहले का है,
हम्म पहले
नहीं नहीं, उधर का नहीं है, नहीं
नंबर प्लेट इधर है ना।
जमाना का
नहीं, ये आउट ऑफ कंट्री का ही है, लेफ्ट साइड स्टार्टिंग।
ऐसा क्या? वाह ಮಚ್ಚ, ಮತ್ತೆ ಇನ್ನೂ ಚೆನ್ನಾಗಿರೋದು.
हम्म। ये
ಏನಂತ?
ಲೆಫ್ಟ್ ಸೈಡ್ ಸ್ಟೇರಿಂಗ್
ऐसे ही होगा।
ओ लेफ्ट साइड स्टीयरिंग मतलब ये
हम्म।
अब्राड का है।
फॉरेन का
आउट ऑफ कंट्री, फॉरेन का है।
अरे देखो यार, उधर तक जाके वीडियो बना
हम्म।
ये उधर तक एक
के आता है हम लोग
नहीं
वीडियो बना के
यूट्यूब।
भैया, अलाउड नहीं है, नहीं तो आपको क्यों नहीं आता?
ये इधर के चाबी भी नहीं है हमारे पास।
हम इधर से आता है के, नो प्रॉब्लम, हमको आने के लिए कुछ दिक्कत नहीं है, हम आ जाते हैं।
उधर से आता है, आने का कुछ दिक्कत मत हमारा यूट्यूब है, यूट्यूब है, इसीलिए कुछ भी हम नहीं कर रहे, जस्ट
यूट्यूब है इसका, ये अच्छा है थोड़ा जगह।
वो
वो
इंटरेस्टिंग है ना, इसीलिए
आगे सेम ऐसा गेट है आगे, उधर अंकल है, उससे परमिशन लेके आ जाओ, हमारा कोई प्रॉब्लम नहीं है।
हाँ, वो नहीं छोड़ते इसलिए आप।
वही नहीं, वो हमारा जिम्मा में नहीं है ना, वो ओनर अलग है, जमीन का ओनर अलग है, हम लोग कंपनी का है।
वो नहीं छोड़ा इसलिए ना हमको पूछा। हाँ,
अरे हम क्या जमीन थोड़ी लेके चलेंगे, ये
नहीं नहीं, वो इसीलिए है ना।
आप इधर रहेगा।
कैसा कैसा भी ये टूट जाएगा।